ಇಲ್ಲದ ಶಿಶು ಹುಟ್ಟಿದ ಕೇಳಿ, ಸತಿ ಇಲ್ಲದ ಶಿಶು ಹುಟ್ಟಿದ ಕೇಳಿ. ಆಹಾ ಓಹೋ ಏ ಸತಿ ಇಲ್ಲದ ಶಿಶು ಹುಟ್ಟಿದ ಕೇಳಿ, ಹಾಗೆ ಕುಂತದೆ ಮೈ ಮರತ, ಹಾಗೆ ಕುಂತದೆ ಮೈ ಮರತ. ಕಾಗೆ ಸರಿಲ ಕೋಗಿಲನ ಬಾರದಂತ ಕಾಗೆ ಸಕುನ ಕೆಳ ತರ ತುರ್ತ. ಕಾಗೆ ಸರಿಲ ಕೋಗಿಲನ ಬಾರದಂತ ಕಾಗೆ ಸಕುನ ಕೆಳ ತರ ತುರ್ತ. ಕಾಗಿನ ಕರದ ನಾಯಕ ಹಾಕತಾರ, ಕಾಗಿನ ಕರದ ನಾಯಕ ಹಾಕತಾರ, ಕಾಗಿನ ಕರದ ನಾಯಕ ಹಾಕತಾರ. ಓಹೋ ಆಯ ಏ ಕಾಗಿನ ಕರದ ನಾಯಕ ಹಾಕತಾರ, ಹೇಳಿ ಹಾಡಬೇಕ ಈ ಮಾತ, ಹೇಳಿ ಹಾಡಬೇಕ ಈ ಮಾತ. ನನ್ನ ಜವಾಬ ಹೇಳದಿದ್ದರ ಆದಿಯ ನೇನು ಅಗಡದಂಟ. ನನ್ನ ಜವಾಬ ಹೇಳದಿದ್ದರ ಆದಿಯ ನೇನು ಅಗಡದಂಟ. ಮಲ ಬಾದಿ ಮಲ್ಲ ಹೆಸರ ತೆಗೆಯಬೇಡ, ಮಲ ಬಾದಿ ಮಲ್ಲನ ಹೆಸರ ತೆಗೆಯಬೇಡ, ಮಲ ಬಾದಿ ಮಲ್ಲನ ಹೆಸರ ತೆಗೆಯಬೇಡ. ಆಹಾ ಓಹೋ ಆಯ ಏ ಮಲ ಬಾದಿ ಮಲ್ಲನ ಹೆಸರ ತೆಗೆಯಬೇಡ, ಬೆರಸಾಜಿತ ನಿನ್ನ ಮಾತ, ಬೆರಸಾಜಿತ ನಿನ್ನ ಮಾತ. ಗುರುವಿನ ಬಳಸ ಪತ್ರ ಜಲದಿ ತಿಳಿಸಿದ್ರು ಉತ್ತರ. ಗುರುವಿನ ಬರಸ ಪತ್ರ ಜಲದಿ ತಿಳಿಸಿದ್ರು ಉತ್ತರ. ಹಾಡುದಂದ್ರ ಬಂದದಿ ಓಡೆ, ನಿನ್ನ ಭಯ ಗೆಲ್ಲ ಒಂದು ನೋಡೆ, ಭಯ ಗೆಲ್ಲ ಒಂದು ನೋಡೆ. ಈಕಿನ ಯಾರ ತಂದರಪ್ಪ ಹುಡುಕ್ಯಾಡೆ, ಹಾಡ ಒಂದು ಇಲ್ಲ ತೋಡಿಗೆ ತೋಡೆ, ಒಂದು ಇಲ್ಲ ತೋಡಿಗೆ ತೋಡೆ. ಆಸ್ಪತ್ರೆ ಆಡೋದಂದ್ರ ಅಲ್ಲ ಚಾವರ್ಕೆ, ಒತ್ತದ ಗಣಪತಿ ಹಾರ ಚಂದ ಐಕೆ ಪಡಕೆ, ಒತ್ತದ ಗಣಪತಿ ಹಾರ ಚಂದ ಐಕೆ ಪಡಕೆ. ಹುನ್ನೂರ ಊರಾಗ ಹುಡ್ತಾವ ಕವೆ, ಹುನ್ನೂರ ಊರಾಗ ಹುಡ್ತಾವ ಕವೆ, ಹುನ್ನೂರ ಊರಾಗ ಹುಟ್ಟತಾವ ಕವೆ.
ಹಾ ಹಾ ಓಹೋ ಯಾ ಯಾ ಏ ಹುಣ್ಣೂರ ಊರಾಗ ಹೊಡ್ತಾವ ಕಾವೇ ಮೂತ ಸುರ್ದಂಗ ಬಂಗಾರ ತೇನೆ ಹಾದೇ ಬೆಟ್ಟನ ಎದ್ದು ಆಡೋದು ನಿನಗ ತಿಳಿದ ನಮನೆ ಆಗಿ
ಹಾಗೆ
ಹಾದಿ ಬೆಟ್ಟನ ಎದ್ದು
ಆಡೋದು ನಿನಗ ತಿಳಿದಿಲ್ಲ ಏ ನಮನೆ
ಅದಕ್ಕೆ ವಿಷಯ ಬಾಳ ಚಂದ ಕೇಳ್ಯಾರ.
ಹಾ ಹಾ ಕೇಳ್ರಿ.
ಯಾವ ಅಗಸ್ತ್ಯ ಮಹರ್ಷಿಗಳು ಸಪ್ತ ಸಮುದ್ರವನ್ನು ಕುಡಿಬೇಕಾದ್ರೆ ಬಲಗಾಲವನ್ನು ಎಲ್ಲಿ ಇಟ್ರು, ಎಡಗಾಲವನ್ನು ಎಲ್ಲಿ ಇಟ್ರು ಅಂಥೇಳಿ ನಮ್ಮನ್ನ ಕೇಳ್ಯಾರ.
ಹೌದಾ? ಹಾ ಹಾ ಕೇಳ್ರಿ.
ಬಲಗಾಲ ಮಂದರ ಪರ್ವತ ಮ್ಯಾಗ ಇಟ್ಟಾರ, ಎಡಗಾಲ ಮಲಯ ಪರ್ವತ ಮ್ಯಾಗ ಇಟ್ಟ ನೀರು ಕುಡ್ದಾರ ಮಾಸ್ತರ.
ಕುಡ್ದಾರ್ರಿ.
ಹೌದಿಲ್ಲ?
ಹೌದ.
ಇನ್ನ ನಿಮ್ಮ ಎಲ್ಲಮ್ಮ ದೇವಿ ಏನ್ ಮಾಡ್ತಿದ್ಳು? ಒಂದು ದೇವರ ಮುಂದೆ ಒಂಟಿಗಾಲಿನಿಂದ ತಪಸ್ಸು ಮಾಡ್ತಾ ಇದ್ದಳು.
ಮಾಡ್ತಾ ಇದ್ದಳು.
ಹೌದಿಲ್ಲ?
ಹೌದ.
ತಪಸ್ಸು ಮಾಡೋ ಕಾಲಕ್ಕ ಋತುಮತಿ ಆದ ಮೇಲೆ ಏನಾಯ್ತಪ್ಪ ಅಂದ್ರೆ, ನಾ ಸ್ನಾನ ಮಾಡಿ ಬರ್ಬೇಕಂತ ಎಲ್ಲಮ್ಮ ದೇವಿ ಸಮುದ್ರಕ್ಕೆ ಹೋಗ್ಯಾಳ.
ಹೋಗ್ಯಾಳ್ರಿ.
ಸಮುದ್ರಕ್ಕೆ ಹೋಗಿ ಬಲಗಾಲ ಎಲ್ಲಿ ಇಟ್ಟಾಳ, ಎಡಗಾಲ ಎಲ್ಲಿ ಇಟ್ಟಾಳ, ಇಟ್ಟು ಸ್ನಾನ ಹೆಂಗ ಮಾಡಿ ಬಂದಾಳ ನಿನ್ನ ನಾ ಕೇಳ್ತಂತ.
ಹೌದ.
ಹೌದಿಲ್ಲ?
ಹಾ ಹಾ ಹೇಳ್ತಾರ್ರಿ.
ಅವ್ರಿಗೆ ಹೇಳ್ತಾರ, ಶಾನ್ಯಾರ ಅದಾರ.
ಅದಾರ.
ಹೌದಿಲ್ಲ? ಅದಕ್ಕೊಂದು ಮಾತೇನು ಕೇಳ್ಯಾರ.
ಏನ್ ಕೇಳ್ಯಾರ್ರಿ?
ಈಗ ಹಾಡುವಂತ ಪದ್ಯದೊಳಗ ವಿಷಯ
ಏನ್ರಿ?
ಏನದಪ್ಪ ಅಂತಂದ್ರ, ಯಾವ ಸೀತಾದೇವಿ ಗರ್ಭವತಿ ಇದ್ದಾಗ, ಹೌದಿಲ್ಲ, ರಾಮದೇವರ ಲಕ್ಷ್ಮಣಿಗೆ ಹೇಳ್ತಾನ ತಮ್ಮಗ, ಈಕಿನ ಹೋದ ಅಡವಿ ಅರಣ್ಯದೊಳಗೆ ಬಿಟ್ಟ ಬಾ ಅಂತ ಹೇಳಿದ.
ಆಹಾ ಇದ್ದಾಗ, ಆಹಾ ಹೇಳನ್ರಿ.
ಅದರಂತೆ ಲಕ್ಷ್ಮಣ ಸೀತಾದೇವಿನ ತಗೊಂಡೋಗಿ ಅಡವಿ ಅರಣ್ಯದಾಗ ಬಿಟ್ಟು ಬಂದ ಕಾಲಕ್ಕ ಒಂದು ವಾಲ್ಮೀಕಿ ಋಷಿ ಆಶ್ರಯ ಪಡ್ಕೊಂಡು ಅಲ್ಲಿ ಒಂದು ಗಂಡ ಮಗನ ಆಶ್ರಮದಾಗ ಹಡದಾಳ.
ಹೌದ. ಹರ್ದಾಳು.
ಹೌದಿಲ್ಲ?
ಹೌದ.
ಹಡದ ಮೇಲೆ ಕೆಲವೊಂದು ದಿವಸ ಬಿಟ್ಟ ನೀರಿಗೆ ಹೊಂಟಿದ್ದಳು ಯಾರ? ಸೀತಾದೇವಿ.
ಹೌದ.
ಆವಾಗ ಏನ್ ಹೇಳ್ತಾಳೆ ಯಾರಿಗೆ?
ಏನ್ ಹೇಳ್ತಾಳ್ರಿ?
ವಾಲ್ಮೀಕಿ ಮಹರ್ಷಿಗೆ, ಅಪ್ಪ ನಾ ನೀರಿಗೆ ಹೋಗಿ ಬರ್ತೀನಿ.
ಆಹಾ ಬರ್ತೇನೆ.
ಹೌದಲ್ಲ? ತೊಟ್ಟಿಲದಾಗ ಮಗುವನ್ನು ಹಾಕಿದನು, ಜ್ವಾ ಹಾಕಿ ಅಂತ ಹೇಳಿದರು.
ಹಾಕೇನಿ. ಹೇಳಲ್ರಿ.
ಹೇಳಿ ಕೊಡ ತಗೊಂಡು ಹೋದರು.
ಹೋಗ್ಯಾಳ.
ಮುಂದೆ ಹೋಗೋದ್ರೊಳಗೆ ಗಿಡಗಳೊಳಗೆ ಮಂಗ್ಯಾಗಳು ಏನ್ ಮಾಡ್ತಿದ್ದಪ್ಪ ಅಂದ್ರೆ, ಬಗಲ ಕೂಸಿನ ಎತ್ಕೊಂಡು ಗಿಡ ಗಿಡಕ್ಕೆ ಹಾರಾಡ್ತಿದ್ವು.
ಏನ್ ಮಾಡ್ತಿದ್ರಿ? ಹಾರಾಡ್ತಿದ್ರು.
ಆವಾಗ ಸೀತಾದೇವಿಗೆ ಸಿಟ್ಟು ಬರ್ತದ.
ಆಹಾ
ಹೌದಲ್ಲ? ಆ ಮಂಗ್ಯಾಗಳನ್ನ ಬೈತಾಳೆ, ನೀವ ಗಿಡ ಗಿಡಕ್ಕೆ ಹಾರಾಡುವುದರಿಗಿರಲಿ, ಹೌದಲ್ಲ, ನಿಮ್ಮ ಬಗಲಾಗಿನ ಕೂಸಿನ ಗತಿ ಏನಂತ ಬೈತಾಳೆ.
ಬೇತಾಳೆ. ಏರ್ಲಿ. ಹೌದು. ಬೇತಾಳ.
ಆಗ ಮಂಗ್ಯಾಗಳು ಹೇಳ್ತಾವ, ನಮ್ದೇನ್ ಮಾಡ್ತಿ, ನಮ್ಮ ಮಕ್ಕಳನ್ನ ನಾವು ಹೆಂಗ ಜ್ವಾಕಿ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತದ.
ಏನತ್ರಿ? ಆಹಾ ಗೊತ್ತೈತಿ.
ನಿನ್ನ ಮಗನ್ ನೀ ಜಾಕಿ ಮಾಡ್ಕೊ ಹೋಗಂತ ಅಂದ್ಕೊಳ್ಳಿ ಹೊಳಗೆ ಹೋಗ್ಲಿಲ್ಲ ಸೀತವ್ವ.
ಅಂದನ್ರಿ. ಆಹಾ, ಏನ್ ಹೇಳ್ರಿ?
ಹೌದಿಲ್ಲ?
ಹೌದ.
ಮತ್ ಹೊಳ್ಳಿ ಬರೆಗೊಡದ್ರು ಆಶ್ರಮಕ್ಕ ಬಂದ್ರ ಹಂಗ ನಡುವೆ ಇತ್ತ ಹೊಳೆ ಬಂದ.
ಬಂದಾಳ್ರಿ. ಆಹಾ,
ಅವಾಗ ವಾಲ್ಮೀಕಿ ಮಹರ್ಷಿಗಳು ಕಣ್ಣು ಮುಚ್ಚಿ ಜ್ಞಾನ ಮಗ್ನದಾಗ ಕುಂತಿದ್ರು.
ಕೂತಿದ್ರು.
ಅವಾಗ ಅವ್ರೇನು ಹೇಳಿಲ್ಲ ಬಿಡ್ಲಿಲ್ಲ, ತೊಟ್ಲಾಗಿನ ಕೂಸನ್ನ ಬಗಲಾಗ ಎತ್ಕೊಂಡು ತಲೆ ಮ್ಯಾಗ ಕೊಡಕೊಂಡು ಹೊಳಿಗೆ ಹೋದ.
ಹೋಗ್ಯಾಳ್ರಿ.
ನಂತರ ವಾಲ್ಮೀಕಿ ಮಹರ್ಷಿ ಎಚ್ಚರಾಗಿ ನೋಡ್ತಾರ, ತೊಟ್ಟಲ್ದಾಗ ಕೂಸಿಲ್ಲ.
ಇರಂಗಿಲ್ಲ.
ಹೌದಿಲ್ಲ?
ಹೌದ.
ಅವಾಗಿನ ಸೀತಾ ಬಂದು ಕೇಳಿದ್ರೆ ಹೇಳು ಅಂತ ತಿಳ್ಕೊಂಡೆ.
ತಿಳ್ಕೊಂಡ.
ಹೌದಿಲ್ಲ?
ಹೌದ.
ವಾಲ್ಮೀಕಿ ಮಹರ್ಷಿಗಳಲ್ಲಿ ಬಿದ್ದಂತ ಒಂದು ಹುಲ್ಲ ಕಡ್ಡಿಯನ್ನು ತಗೊಂಡೆ ಅಂಗೈಯಾಗಿಟ್ಟುಕೊಂಡೆ ನಿಶ್ಚಲವಾದಂತಹ ಭಗವಂತ ನಾಮಸ್ಮರಣೆ ಮಾಡುತ್ತಾ ಜೈ ಶ್ರೀರಾಮ್ ಅಂದಾಗ ಅಂಗೈ ಒಳಗೊಂದು ಗಂಡ ಮಗ ತಯಾರಾಗ್ಯದ.
ತಗೊಂಡ. ಹೌದ. ಮಾಡುತ್ತ ಆಹಾ.
ಅದಕ್ಕೆ ನಾವೇನಂದೇವಿ, ದೋತ್ರಕ್ಕ ಸೀರಿಗೆ
ಹೌದ. ಟಚಿಂಗ್ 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 ಒಟ್ಟ ಬೇಡ.
ಹಾ ಬ್ಯಾಡ ಇಲ್ಲದ ಹುಡ್ಸಿದಂತ.
ಆಹಾ, ಹೌದು.
ಹೌದಲ್ಲ? ಇದ ಟಚಿಂಗ್ ಮಾಡ್ಲಾರ ಹುಡ್ಸಿದಂತನೇ ಹೇಳಿ.
ಹೇಳಿದ್ವಿ.
ಹೌದಲ್ಲ?
ಹೌದು.
ಅದಕ್ಕೆ ಯಾಕಂತಂದ್ರ ವಿಷಯಗಳ ಬಹಳ ಚಂದ ವಿಷಯಗಳ ಚರ್ಚೆ ಮಾಡ್ಯಾರ.
ಮಾಡ್ಯಾರ್ರಿ.
ಹೌದಿಲ್ಲ?
ಹೌದು.
ಇನ್ನ ತಾಯಿ ಗರ್ಭದೊಳಗೆ ಕೂಸು ಇರ್ತದ.
ಆಹಾ, ಹೌದು.
ಹೌದಿಲ್ಲ? 4 ತಿಂಗಳ ತಕ್ಕ ಕೂಸ ಉಲ್ಕ್ಯಾಡುದಿಲ್ಲ, ಮಿಸ್ಯಾಡುದಿಲ್ಲ.
ಉಲ್ಕ್ಯಾಡಂಗಿಲ್ಲ, ಮಿಚ್ಕಾಡಂಗಿಲ್ಲ,
4ನೇ ತಿಂಗಳಿಗೆ ಜೀವ ಬಂದು ಸೇರ್ತದ. ಅವಾಗ ತಾಯಿ ಒಳಗಿನ ಕೂಸ ಉಲುಕ್ತದ.
ಉಳುಕ್ತತ್ರಿ.
ಹೌದಿಲ್ಲ?
ಹೌದು.
ಮತ್ತ ನೀ ಅಣಕ ತಕ್ಕ ಎಲ್ಲಿ ಇದ್ದಿ ಅಂತ ನಮ್ಮ ನೀವ್ರು ಕೇಳ್ತಾರ.
ಕೇಳ್ತಾರ್ರಿ.
ಹೌದಿಲ್ಲ ಮಾಸ್ತರ?
ಹೌದು. ಆಹಾ,
ಯಾಕಂದ್ರ ಪ್ರಾಣದೊಳಗ ಪಂಚ ಪ್ರಾಣಗಳದಾವ.
ಅದಾವ.
ಹೌದಿಲ್ಲ?
ಹೌದು.
ಪಂಚ ಪ್ರಾಣಗಳದಾವ. ಪೈಲೆ 4 ಪ್ರಾಣಗಳ ಪ್ರವೇಶ ಮಾಡಿದಾಗ ಪಿಂಡ ತಯಾರಾಗ್ತದ.
ಆಗ್ತೈತಿ.
ಹೌದಿಲ್ಲ?
ಹೌದು.
ಇನ್ನು ಭೋಗ ತಾತ್ಪರ್ಯ ಅಂದ್ರೆ ಪ್ರಾರಬ್ಧ ಕರ್ಮ ಅನುಭವಿಸುವಂತ ಜೀವ ಹಿಂದಿರ್ತದ, 4ನೇ ತಿಂಗಳಿಗೆ ಬಂದು ಪ್ರವೇಶ ಮಾಡ್ತದ.
ಮಾಡ್ತೈತಿ.
ಹೌದಿಲ್ಲ?
ಹೌದು.
ಇವ ಪ್ರಾರಬ್ಧ ಅನಿಸುವಂತವ.
ಆಹಾ, ಹೌದು.
ಹೌದಿಲ್ಲ? ಅವಾಗ ಯಾಕಪ್ಪ ಅಂದ್ರೆ ಎಲ್ಲಿಂದ ಬಂದ?
ಹೌದು.
ಆ ಪರಮಾತ್ಮನಿಂದ ಬಂದ.
ಬಂದಾನ
ಪರಮಾತ್ಮ ಅಂದ್ರೆ ವಚನ ಕೊಟ್ಟು ಬಂದಾನ.
ಬಂದಾನ.
ಬಂದ ಯಾವಾಗ ಜೀವ ಸೇರಿದ ಮೇಲೆ ಅಲ್ಲಿ ಹೇಳ್ತಾನ ತಾಯಿ ಗರ್ಭದೊಳಗ.
ಹೌದು. ಆಹಾ,
ಏನ್ ಹೇಳ್ತಾನ ಭಗವಂತಗ?
ಏನ್ ಹೇಳ್ತಾನ್ರಿ?
ಅಪ್ಪ, ಇಂತ ಮಲ ಮೂತ್ರದ ಇದ್ರೊಳಗ ಕೊಂಡದೊಳಗ ನನ್ನ ಯಾಕೆ ಹಾಕಿದಿ?
ಯಾಕೆ ಹಾಕ್ಯದಿ?
ಹೌದಿಲ್ಲ?
ಹೌದು.
ಭಗವಂತ ಇದ್ರೊಳಗೆ ಹಾಕ್ಬೇಡ, ಎಡಬಡದ ನಾಮಸ್ಮರಣೆ ಮಾಡ್ತಾನೆ ಭಗವಂತದ ವಚನ ಕೊಟ್ಟಿರ್ತಾನೆ.
ಕೊಟ್ಟಿರ್ತಾನ.
ಅವಾಗ ಹಡದ ಮೇಲೆ ಪ್ರಸೂತಿ ವಾಯು ಬಡದ ಮೇಲೆ, ಹೌದಿಲ್ಲ, ಎಲ್ಲ ಮರ್ತು ಬಿಡ್ತದ.
ಹೌದು. ಆಹಾ, ಬರ್ತತಿ.
ಹೌದಿಲ್ಲ?
ಹೌದು.
ಅದಕ್ಕೆ ಯಾಕಂದ್ರ ನೀ ಚಲುವಂತ ಭಗವಂತ ನಾಮಸ್ಮರಣೆ ಮಾಡಿದ್ರೆ, ಆ ವಚನ ಪ್ರಕಾರ ಕೊಟ್ಟ ಪ್ರಕಾರ ದುಡ್ಕೊಂಡಿದ್ರ ಜನನ ಮರಣದ ನಿವೃತ್ತಿ ಆಗ್ತದ, ಹುಟ್ಟು ಸಾವಗಳಲ್ಲಿ ತ್ಯಾಗ ಆಗ್ತದ.
ಮಾಡಿದ್ರ ಹೌದು. ಆಗ್ತತಿ. ಆಗ್ತತಿ
ಅದಕ್ಕ ಜೀವನ ಮುಕ್ತಿ ಅಂದಾರ.
ಅಂದಾರ.
ಹೌದಿಲ್ಲ?
ಹೌದು.
ಅದು ಹೋಗಿ ಅಡಕಾಗುವುದು ಪರಮಾತ್ಮನಲ್ಲೇ.
ಆಹಾ, ಹೌದು.
ಹೌದಿಲ್ಲ? ಪರಮಾತ್ಮ ಎಲ್ಲ ಹೇಳಿ ಕಳಿಸಿರ್ತಾನ ಕರೆ, ಇಲ್ಲಿ ನಡೆಯುವಂತ ತಾಕತ್ತು ನಮ್ಮಲ್ಲಿಲ್ಲ.
ಆಹಾ, ಇಲ್ಲ.
ಹೌದಿಲ್ಲ?
ಹೌದು.
ಎಲ್ಲಿ ಇತ್ತು, ಹೆಂಗ ಬತ್ತು.
ಆಹಾ, ಹೌದು.
ಹೌದಿಲ್ಲ ಮಾಸ್ತರ? ಇವತ್ತು ನೋಡು, ಯಾಕಂದ್ರ ಮೊದಲ ತಾಯಿ ಗರ್ಭದ ಕೂಸು ಬೆಳೆಯುವಾಗ 4ನೇ ತಿಂಗಳಿಗೆ ನೀ ಬಂದು ಸೇರ್ತಿ ಅಂತ ಹೇಳಿದೆ.
ಆಹಾ, ಬೆಳೆಯುವಾಗ ಹೇಳಿದೆ.
ಹೌದಲ್ಲ?
ಹೌದು.
ಬರಬ್ಬರೈತಿ.
ಹೌದು.
ಅಂದ್ರ ಅವ ಬರ್ಲಾರ್ದ ಈ ತಾಯಿ ಗರ್ಭದ ಕೂಸ ತಯಾರು ಬೆಳೆಯಾಕತ್ತೈತೆ ಅಂತ ನಿನ್ನ ಅರ್ಥ.
ಹೇಳ್ತಾರ್ರಿ.
ಹೌದಲ್ಲ?
ಹೌದು.
ಇನ್ನ ಸತ್ತ ಮ್ಯಾಲ ಒಳಗಿದ್ದವ್ ಹೋಗಿರ್ತಾನ.
ಹೋಗಿರ್ತಾನ.
ಹೌದಲ್ಲ?
ಹೌದು.
ಮತ್ತ ನೀ ಯಾಕೆ ಮಿಸ್ಕ್ಯಾಡುದಿಲ್ಲ?
ಯಾಕೆ ಮಿಚ್ಕಾಡಂಗಿಲ್ಲ?
ಹೌದಲ್ಲ?
ಹೌದು.
ಯಾಕಂದ್ರ ಅವ ಬರುತ್ತಂಗ ಮೊದಲ ಪಿಂಡ ಬೆಳ್ಯಾಕತ್ತೈತಿ, ಅವ ಬರುಕಿತ ಪೂರ್ವ ತಾಯಿ ಗರ್ಭದ ಬೆಳ್ಯಾಕತ್ತ ನೀ ಹೇಳ್ತಿ.
ಹೇಳ್ತೆ.
ಹೌದಲ್ಲ?
ಹೌದು.
ಅವ ಒಳಗ್ ಸೇರಿದ ಮೇಲೆ ಸತ್ತ ಮೇಲೆ ಹೋದ ಮೇಲೆ ನಿನ್ನ ಶರೀರ ಯಾಕೆ ಮಿಸ್ಕ್ಯಾಡುದಿಲ್ಲ?
ಯಾಕೆ ಮಿಚ್ಕಾಡಂಗಿಲ್ಲ? ಹೊಡೆ ಬಾರ್ದೆ.
ಹೌದಲ್ಲ?
ಹೊಡೆ. ಆಹಾ.
ಅವರು ಹೇಳ್ತಾರೆ, ಶಾನ್ಯಾರದಾರು.
ಹೇಳ್ತಾರ. ಅದಾರ್ರಿ.
ಹೌದಲ್ಲ?
ಹೌದು.
ಅದಕ್ಕೆ ಯಾಕಂತಂದ್ರ ವಿಷಯ ಹೆಂಗ ಬರ್ತದ, ಯಾವ ಸೀತಾದೇವಿ ಮತ್ತು ರಾಮ ಲಕ್ಷ್ಮಣ 3 ಮಂದಿ ವನವಾಸಕ್ಕೆ ಹೋಗಿರ್ತಾರ.
ಆಹಾ. ಹೋಗಿರ್ತಾರ್ರಿ.
ಹೌದಿಲ್ಲ?
ಹೌದು.
ವನವಾಸಕ್ಕೆ ಹೋದಾಗ ಏನಪ್ಪಾ ಅಂತಂದ್ರ ಒಂದು ಮಾತು ಯಾಕೆ ಹೇಳ್ತಾನಪ್ಪ ಅಂತಂದ್ರ, ಹಂಕಾರ ಬಂದ ದೈತರ್ನ ಅವ್ರ ರುಂಡ ಕಡ್ದ ಕಾಲ ಮೇಲೆ ಕಾಲಿಟ್ಟು ಅವ್ರ ಗೀಚ್ ಹೋಗುವಂತ ಶಕ್ತಿ ನಮ್ಮ ದೇವಿಯಲ್ಲಿ ಐತೆ ಅಂತ ಹೇಳಿದಿ.
ಯಾಕ್ರಿ? ಹೇಳ್ಯಾರ್ರಿ.
ಹೌದಿಲ್ಲ?
ಹೌದು.
ನೀನು ಒಂದೇ ವಿಷಯ ಕೇಳ್ತಾನ.
ಆಹಾ.
ಹೌದಿಲ್ಲ?
ಹೌದು.
ಯಾಕಂದ್ರ ಸೀತಾದೇವಿ ರಾಮ ಲಕ್ಷ್ಮಣ 3 ಮಂದಿ ವನವಾಸಕ್ಕೆ ಹೋದ್ರು.
ಹೋಗ್ಯಾರ್ರಿ.
ಹೌದಿಲ್ಲ?
ಹೌದು.
ಸೀತಾ ಸ್ವಯಂವರದೊಳಗೆ ಏನಾಗಿತ್ತು? ಭೂಮಿ ತೂಕದ ಬಾಣವನ್ನು ಯಾರು ಎತ್ತುತ್ತಾರ ಅವರಿಗೆ ಸೀತಾದೇವಿನ ಕೊಡ್ತಂತ ಜನಕರಾಜ ಡಂಗರ ಹೊರಿಸಿದ್ದ.
ಹೊಡ್ಸಿದ್ರಿ.
ಹೌದಿಲ್ಲ?
ಹೌದು.
ಅವಾಗ 10 ತಲೆ ರಾವಣನು ಬಂದಿದ್ದ.
ಬಂದಿದ.
ಆ ಬಾಣ ಎತ್ತಲಿಕ್ಕೆ ಹೋದಾಗ ಏನಾಗಿತ್ತಪ್ಪ ಅಂತಂದ್ರೆ ಎದಿಬಿಗೆ ಹಾಕೊಂಡು ಬಿದ್ದ ಅವಮಾನವಾಗಿತ್ತು.
ಆಗಿತ್ತು.
ಏನಂತಾನ, ಇವತ್ತು ಸೀತನ ಯಾರು ಗೆದ್ದು ಒಯ್ತಾರ, ಒಂದು ಸಲ ಕದ್ದು ಒಯ್ತಾರಂತ ಶಪಥ ಮಾಡಿದ.
ಆಹಾ. ಮಾಡಿದ.
ಹೌದಿಲ್ಲ?
ಹೌದು.
ಅದೇ ಪ್ರಕಾರ ಏನಪ್ಪಾ ಅಂತಂದ್ರ ಇವರು ವನವಾಸಕ್ಕೆ ಬಂದದ ಸುದ್ದಿ ಗೊತ್ತಾಗಿ ಮಾವ ಮಾರೀಚನ ಕರೆದು ಹೇಳ್ತಾನೆ, ಇವತ್ತು ಬಂಗಾರ ಮಾಡದ ಚಿಗಿರಿಯಾಗಿ ಸೀತಾನ ಒಂದು ಸುಳಿದಾಡು ಅಂತ ಹೇಳಿದ.
ಆಹಾ. ಹಾಗೆ ಹೇಳ್ತಾನೆ. ಹೇಳನ್ರಿ.
ಹೌದಿಲ್ಲ?
ಹೌದು.
ಆವಾಗ ಚೀರಾಗಿ ಸುಳಿದಾಡಿದಾಗ ಸೀತಾದೇವಿ ಅದನ್ನ ನೋಡಿ ರಾಮದೇವ್ರಿಗೆ ಹೇಳ್ತಾಳ, ಚಿಗಿರಿ ನನಗೆ ಬೇಕು.
ಆಹಾ. ಬೇಕು.
ಹೌದಿಲ್ಲ?
ಹೌದು.
ಇದು ಬ್ಯಾಡ ಅಂತಂದ್ರೆ ಈಗ ಹಠ ಮಾಡಿ ನನಗೆ ಬೇಕಂದಾಗ ಬಿಲ್ಲ ಬಾಣ ತಗೊಂಡು ಚಿಗಿರಿ ಬೆನ್ನು ಹತ್ತದ. ಯಾರು?
ಆಹಾ.
ರಾಮದೇವರ.
ಹೌದು.
ಲಕ್ಷ್ಮಣನ ಅಲ್ಲೇ ಬಿಟ್ಟ.
ಬೆಟ್ಟ.
ಆವಾಗ ಯಾವ ಮಾಯದ ಚಿಗಿರಿ ತೋರ್ತಿತ್ತು, ಅಡಗತ್ತಿತ್ತು, ರಾಮದೇವರ ಗುರಿ ಇಟ್ಟು ಬಾಣ ಹೊಡೆದ.
ಹೌದು. ಹೊಡೆದ.
ಹೊಡೆದ ಅಕ್ಷರಕ್ಕ ಆ ಬಾಣ ಹೋಗಿ ಯಾವಾಗ ತಾಕ್ತು, ಅದು ತನ್ನ ಮೂಲ ರೂಪಕ್ಕೆ ಬಂತು, ರಾಕ್ಷಸ ರೂಪಧಾರಣ ಮಾಡಿತು.
ಆಹಾ. ಹೌದು. ಬಂತು. ಮಾಡ್ತು.
ಮಾಡಿ ಸೀತಾ ಲಕ್ಷ್ಮಣ ಅಂತ ಓದಿರಿದಾಗ ಆ ಶಬ್ದ ಯಾರು ಕೇಳ್ತು?
ಒದರಿದಾಗ
ಸೀತಾದೇವಿ ಕೇಳ್ತು.
ಕೇಳತ್ತೆ.
ಲಕ್ಷ್ಮಣಿಗೆ ಹೇಳ್ತಾಳೆ, ಇವತ್ತು ನಿಮ್ಮ ಅಣ್ಣಗ ಆಪತ್ತ ಬಂದದ ಹೋಗಿ ಕಾಪಾಡಂದಾಗ ಅವಾಗ ಹೋಗುದಿಲ್ಲಂದ.
ಆಹಾ. ಏನಂತ್ರಿ ಅಂದಾಗ? ಹೌದು.
ಹೋಗುದಿಲ್ಲ ಅಂದಾಗ ಅಪ್ಪನಿಂದ ಮಾತನಾಡಿದಾಗ 7 ಮಂಡಲ ಕೊರದ ಕೆಲಸ ದಾಟಿ ಬರಬೇಡ ಅಂತ ಹೇಳಿವಾದ.
ಆಡ್ದಾಗ ಹೇಳಿ ಹೋಗ್ಯಾನ್ರಿ.
ಹೌದಿಲ್ಲ?
ಹೌದು.
ಅದೇ ಪ್ರಕಾರ ಏನಾಯ್ತಪ್ಪ ಅಂದ್ರೆ ಹೋಗಿ ಅಣ್ಣನ ಕೂಡಿಕೊಂಡ.
ಕುಡ್ಕೊಂಡ
ಆ ಟೈಮ್ದಾಗ ರಾವಣ ಬಂದ ಸನ್ಯಾಸಿ ರೂಪ ವೇಷಧಾರಣ ಮಾಡಿಕೊಂಡು ಬಂದ ಭಿಕ್ಷಾಂದಿ ಅಂದಾಗ ಈಗ 7 ಮಂಡಲ ದಾಟಿ ಬಂದ ಭಿಕ್ಷಾ ನೀಡ್ಲಿಕ್ಕೆ ಬಂದಾಗ ಈಕೆ ತಲೆಯಾಗಿನ ಜುಟ್ಟ ಹಿಡಿದ.
ಅಂದಾಗ ಆಹಾ.
ಹೌದಲ್ಲ?
ಹೌದು.
ಈಕಿನ ಎಳೆದಾಡಿ ತಗೊಂಡ ಪುಷ್ಪ ಕಿಮಣದ ಹಾಕೊಂಡು ಹೋದ.
ಹಾಕೊಂಡ್ ಹೋಗ್ಯಾನ್ರಿ.
ನೀನು ಜುಟ್ಟ ಹಿಡಿದು ಎಳೆದಾಡು ಕಾಲಕ್ಕ ಹೌದಲ್ಲ?
ಆಹಾ. ಹೌದು.
ನಿನ್ನ ಸೀರೆ ಕಬರ್ ಇಲ್ಲ.
ಎಲ್ಲ.
ಮತ್ತ ಆ ರಾವಣ ನೀ ಯಾಕೆ ಹೊಡಿಲಿಲ್ಲ?
ಯಾಕೆ ಹೊಡೆದಿಲ್ಲ?
ಹೌದಲ್ಲ?
ಹೌದು.
ಹೇಳ್ಬೇಕಲ್ಲ.
ಹೇಳ್ಬೇಕ್ರಲ್ಲ.
ಎದರ ಸಲುವಾಗಿ ಹೊಡಿಲಿಲ್ಲ ನೀ?
ಆಹಾ.
ನೀ ದೈತರು ವಧ ಮಾಡಿನ ಅಂತವ್ರ ಇಂಥವ್ರೆಲ್ಲ ಹೊಡೆದನು, ನಿಮ್ಮ ಋಣನು ತೆಗಿತಂತ ನಮಗಂದದಿ.
ಅಂದರೆ.
ಹೌದಲ್ಲ? ಮತ್ತ ಸುತ ರಾವಣ ಬಂದ ನಿಂತಿಲ್ಲ, ಜುಟ್ಟ ಹಿಡಿದು ಎಳೆದಾಡು ಕಲ್ಲಿ ಸೀರೆ ಖಬರ್ ಇಲ್ಲ.
ಎಲ್ಲ.
ಆ ರಾವಣನ ಯಾಕೆ ನೀನು ಹೊಡ್ಯಾಕ ನೀಗಲಿಲ್ಲ?
ಯಾಕೆ ನೀಗಿಲ್ಲ? ಹೊಡೆ ಜಾಡ್ಸೆ. ಆಹಾ.
ಹೌದಲ್ಲ?
ಹೌದು.
ಹೇಳ್ತಾರ ಅದಕ್ಕೆ ಏನನ್ನೋದು ವಿಷಯ.
ಹೌದು.
ನೋಡು ಮಾಸ್ತರ್, ಒಂದು ಕೊನೆಯದಾಗ ಒಂದ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಿಮ್ಮ ಸೀತಾದೇವಿ ವನವಾಸಕ್ಕೆ ಹೋದಾಗ ಬೆವರು ಬಂತು.
ಏನ್ರಿ? ಬಂದತಿ.
ಬೆವರ ಬಂದ ಹಣಿ ಮೇಗಿನ ಕುಂಕುಮ ಅಳಿಕ್ ಹೋಗ್ಯದ.
ಹೋಗೈತೆ.
ಹೌದಲ್ಲ?
ಹೌದು.
ಪುನಃ ಮತ್ತ ಸೀತಾದೇವಿ ಕುಂಕುಮ ಧಾರಣ ಮಾಡಬೇಕಾದ್ರೆ ಎಲ್ಲಿಂದ ಬಂದದ ಅನ್ನುವಂತ ಒಂದು ಪ್ರಶ್ನೆ ಇಟ್ಟದನು.
ಎಲ್ಲಿಂದ ಬಂದತಿ ಎಟ್ಟದೆ.
ಹೌದಲ್ಲ?
ಹೌದು.
ಮಾಸ್ತರ್ ಯಾವ ರೀತಿಯಿಂದ ಹೇಳ್ತಾರೆ, ಹ್ಯಾಂಗ ಬೆಳೆಸ್ತಾರೆ?
ಆಹಾ. ಹೌದು.
ಹೌದಲ್ಲ?
ಆಹಾ.
ಕಾದು ನೋಡೋನು.
ಹೊಡೆ.
ಇನ್ನು ಎರಡು ಕ್ಯಾಲಿ ಹಾಡಿ ಚಾನ್ಸ್ ಕೊಟ್ಬಿಡು.
ಚಾನ್ಸ್ ಕೊಟ್ಟು ಬಿಡು. ಹೊಡೆ. ಏ.